Hi, welcome back to my YouTube channel. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ಕೋತಿರೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಎಲ್ಲರಿಗೂ ಹ್ಯಾಪಿ ರಕ್ಷಾ ಬಂಧನ್. ನಾನಿಲ್ಲಿ ಸ್ವಲ್ಪ ಲೇಟಾಗಿ ರಕ್ಷಾಬಂಧನ ಮಾಡ್ಕೋತಿದ್ದೀನಿ, ಸ್ವಲ್ಪ ಅವರು ಬ್ಯುಸಿ ಇದ್ದರೆ ನಂಗೆ ಸಿಕ್ ಸಿಕ್ಕಿರಲಿಲ್ಲ. ಇವರು ಬಂದುಬಿಟ್ಟು ನನ್ನ ಕಸಿನ್ಸ್. ಇವರು ಬಂದುಬಿಟ್ಟು ಸಣ್ಣವರು, ಅವರು ದೊಡ್ಡವರು. ನನ್ನ ಗಂಡ ಯಾರೂ ಇಲ್ಲ, ಇವರು ಅಣ್ಣನ ಥರನೇ ಕಸಿನ್ಸ್, ಇವರು ದೊಡ್ಡಪ್ಪನ ಮಕ್ಕಳು. ನಾನಿಲ್ಲಿ ಸಂಪಲ ಸಿಂಪಲಾಗಿ ಆರತಿ ಬೆಳಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಸಿಂಪಲಾಗಿ ರಕ್ಷಾಬಂಧನ ಮಾಡ್ಕೋತಾ ಇದ್ದೀನಿ. ವರ್ಷ ವರ್ಷ ನಾನು ಮಿಸ್ ಮಾಡೋದಿಲ್ಲ ಇವ್ರಿಗೆ ರಾಖಿ ಕಟ್ಟೋದನ್ನ. ಇವಳು ಬಂದುಬಿಟ್ಟು ನಮ್ಮ ಅಕ್ಕನ ಮಗಳು ಸ್ಮಿರಾ. ಸಿಂಪಲಾಗಿ ಅಷ್ಟೇ ಆರತಿ ಎಲ್ಲ ಬೆಳಗಿ ರಾಖಿ ಎಲ್ಲ ಕಟ್ಟಿ ನಾನು ಸಿಂಪಲಾಗಿ ರಕ್ಷಾಬಂಧನ ಮಾಡ್ಕೋತೀನಿ. ಅವರೇನೋ ಮಾತಾಡಿಸ್ತಾಯಿದ್ರು ಹಾಗೆ ಹೀಗೆ ಅಂತ. Thank you so much brothers, ಯಾವಾಗಲೂ ಒಂದು ಸಪೋರ್ಟ್ ಮಾಡಿದ್ದೀರಾ, ಒಂದು ಪುಷ್ ಕೊಟ್ಟಿದ್ದೀರಾ, thank you. ನೀವು ಇದರಿಂದ ಸ್ವಲ್ಪ ಲೈಫ್ ಈಸಿ ಆಯಿತು ಅಂತ ಹೇಳ್ಬೋದು. ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾ ಇರ್ತೀರಾ, thank you so much. ಯಾವಾಗಲೂ ಹಾಗೆ ಅನಿಸುತ್ತೆ, ಯಾವ್ದಾದ್ರು ಇಲ್ಲ ಅಂದರೆ ನಮ್ಗೆ ಆ ವಸ್ತು ಮೇಲೆ ತುಂಬ ಆಸೆ ಅನಿಸುತ್ತೆ. ಹಾಗೆ ನನಗೂ ಅಷ್ಟೇ, ನಮ್ಮ ಅಣ್ಣ ಅಂದರೆ ತುಂಬ ಇಷ್ಟ ನನಗೆ. Thank you so much, ಯಾವಾಗಲೂ ಹೇಳೋಕ್ಕಾಗಿಲ್ಲ. Thank you so much brothers, ಯಾವಾಗಲೂ ಹೆಲ್ಪ್ ಅಥವಾ ಏನು ಏನೇ ಬೇಕಂದ್ರೂ ಒಂದು ಸಪೋರ್ಟ್ ಮಾಡ್ತೀರಾ, ಯಾವಾಗಲೂ ಇರ್ತೀರಾ, thank you so much. ಅಷ್ಟೇ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರೋ thank you so much. ಹೀಗೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡದೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.